ಕೇಳ್ಬಿಡ್ತೀನಿ ನಾನು, ಒಂದೊಂದು ಪ್ರಶ್ನೆ ಕೇಳ್ಬಿಡ್ತೀನಿ ನಿಮಗೆ ಕೇಶವ್ಜಿ.
ಕೇಳಿ, ಆ ವ್ಯಕ್ತಿ ಎಲ್ಲಿಂದ ಬಂದ, ಅದರ ಹಿನ್ನೆಲೆ ಯಾರು
ಈ ಥರ ಧಾರ್ಮಿಕ ಸ್ಥಳಗಳು, ಧಾರ್ಮಿಕ ಶ್ರದ್ಧಾ ಕೇಂದ್ರ, ಧಾರ್ಮಿಕ ಜಾಗ, ಇಂಥ ವಿಚಾರಗಳಿಗೆ ಬಂದಾಗ ಈ ದೂರುದಾರನ ನಡವಳಿಕೆ ಸಂಶಯಾಸ್ಪದವಾಗಿದೆ.
ಸರ್?
ಇವನು ಅನಪೇಕ್ಷಿತವಾಗಿ ಅನಗತ್ಯವಾಗಿ ಬೇರೆ ಬೇರೆ ಜಾಗ ತೋರಿಸ್ತಾನೆ, ಯಾರ್ದೋ ತೆಂಗಿನ ತೋಟ ತೋರಿಸ್ತಾನೆ, ಯಾವುದೋ ಮನೆ ತೋರಿಸ್ತಾನೆ, ಯಾವುದೋ ಗುಡ್ಡ ತೋರಿಸ್ತಾನೆ, ಅರಣ್ಯ ತೋರಿಸ್ತಾನೆ ಅಂತ ಬಂದಾಗ ಕಾನೂನು ಪ್ರಕಾರ ನೀವೇನು ಅರ್ಜಿ ಹಾಕೊಳ್ಬಹುದಾಗಿತ್ತಲ್ವಾ? ಆ ಪ್ರಯತ್ನ ಆಯ್ತಾ?
ಕಾನೂನು ಪ್ರಕಾರ ಅರ್ಜಿ ಹಾಕುವಂಥದ್ದು ನಾವು ಯಾಕೆ ಅಂತ ಹೇಳಿದ್ರೆ, ಏನು ಎಸ್ ಐ ಟಿ ಅವರಿದ್ದಾರೋ ಅವರು ಅದನ್ನು ಮಾಡಬೇಕು ಅಂತ ಹೇಳುವಂತ ದೃಷ್ಟಿಯಿಂದ ಅವರನ್ನು ನಾವು ಸ್ವಾಗತ ಮಾಡಿದ್ದೇವೆ.
ಓಕೆ
ಅವರು ಮಾಡ್ಲಿ, ತೊಂದರೆ ಇಲ್ಲ. ಕಾನೂನಾತ್ಮಕವಾಗಿ ನಾವು ಅರ್ಜಿ ಹಾಕಿದ ಕೂಡಲೇ ಅಲ್ಲಿ ಇದೆ ಅಂತ ಹೇಳಿ ಹೇಳುವಂತ ಭಾವನೆಗಳು ನಾಳೆ ಬರಬಾರ್ದು.
ಓಕೆ ಹ್ಞೂ
ಈಗ ಏನಾಗಿದೆ ಅಂತ ಹೇಳಿ ನಾವೆಲ್ಲವನ್ನು ಬೀದಿ ಹೋರಾಟಕ್ಕೆ ಹೋದವರ ವಿರುದ್ಧ ಕೋರ್ಟಿಗೆ ಹೋದಾಗ ಏನು ಹೇಳ್ತಾರೆ ಇವರು ಅಂತ ಹೇಳಿದ್ರೆ, ಅವ್ರು ಯಾಕೆ ಕೋರ್ಟ್ಗೆ ಹೋಗ್ಬೇಕಿತ್ತು, ನ್ಯಾಯಾಲಯ ಮಂಜುನಾಥ ಸ್ವಾಮಿ ಇದ್ದಾರಲ್ಲ ಅವರ ನ್ಯಾಯಾಲಯದಲ್ಲಿ ಇದನ್ನು ತೀರ್ಮಾನ ಮಾಡ್ಬೋದಿತ್ತಲ್ಲ ಅಂತ ಹೇಳ್ತಾರೆ.
ಹ್ಞೂ
ಆದ್ರೆ ಅವರು ಕರೆದಾಗ ಬರುದಿಲ್ಲ, ದೇವಸ್ಥಾನಕ್ಕೆ ಬರುದಿಲ್ಲ, ಕಾನತ್ತೂರಿಗೆ ಕರೆದಾಗ ಅವರು ಬರುದಿಲ್ಲ, ನಾವು ನಂಬಿಕೆ ಇಟ್ಟಂತ ಯಾವುದೇ ಸ್ಥಳಕ್ಕೆ ಅವರು ಕರೆದಾಗ ಬರುದಿಲ್ಲ.
ಓಕೆ ಹ್ಞೂ
ಅವ್ರು ಏನ್ ಹೇಳ್ತಾರೆ, ನಾವು ಬೀದಿ ಹೋರಾಟವೇ ಮಾಡುದು, ನಾವು ಬೈತಲೇ ಇರುದು. ಯಾವತ್ತು ಗೃಹ ಸಚಿವರಿಗೆ ಬೈದಿದ್ದಾರೆ ಸರ್, ಯಾವತ್ತು ಡಿ ಸಿ ಎಂಗೆ ಬೈದಿದ್ದಾರೆ. ಹಾಗಾದ್ರೆ ಇವರ ಉದ್ದೇಶ ಏನು ಅಂತ ಹೇಳುದು ನಮಗೆ ಗೊತ್ತಾಗ್ತದಲ್ಲ. ಇವ್ರದ್ದು ಏನೂ ಇಲ್ಲ, ಇವರು ಸುಮ್ಮನೆ ಜನರನ್ನು ಬೇರೆ ಬೇರೆ ದಾರಿಗೆ ಕೊಂಡೋಗ್ಬೇಕು, ಮಂಕು ಬೂದಿ ಎರಚಬೇಕು, ಜನರನ್ನು ತಪ್ಪು ದಾರಿಗೆ ಎಳಿಸಬೇಕು, ಒಟ್ಟಾರೆಯಾಗಿ ಧರ್ಮಸ್ಥಳದ ವಿರುದ್ಧ ಜನರನ್ನು ಎತ್ತಿ ಕಟ್ಟಬೇಕು, ಅಲ್ಲಿಗೆ ಯಾರು ಹೋಗಬಾರ್ದು ಅಂತ ಹೇಳುವಂತ ಭಾವನೆಯಿಂದ ಬಿಟ್ರೆ ಬೇರೆ ಯಾವುದೇ ಭಾವನೆ ಅವರಲ್ಲಿ ಇಲ್ಲ.
ಫೈನ್ ಫೈನ್ ಚಂದ್ರಶೇಖರ್ ಚಂದ್ರಶೇಖರ್ ಅವರು ಫೈನ್ ಫೈನ್ ಚಂದ್ರಶೇಖರ್ ಅವರೇ ಚಂದ್ರಶೇಖರ್ ಅವರು ಹ್ಞೂ
ನೋಡಿ, ಈ ಸರ್ಕಾರದ ಮೇಲೆ ಯಾಕೆ ನಮ್ಗೆ ಅನುಮಾನ, ಸಿದ್ದರಾಮಯ್ಯವ್ರ ಮೇಲೆ ಯಾಕೆ ನಮಗೆ ಗುಮಾನಿ ಅಂತ ಹೇಳಿದ್ರೆ, ನೋಡಿ, ಒಂದು ಕಾನೂನು ಪ್ರಕಾರ ಏನೇನು ಪ್ರಕ್ರಿಯೆ ನಡೀತೆ ಅದು ನಡೀತಾ ಇರುತ್ತೆ. ಆದರೆ ಅದೇ ಸಂದರ್ಭದಲ್ಲಿ ಯಾವ ಯಾವ ಯೂಟ್ಯೂಬ್ ಚಾನಲ್ಗಳಾಗಲಿ, ಆನ್ಲೈನ್ ಪ್ಲಾಟ್ಫಾರ್ಮ್ಗಳಾಗಲಿ, ಟಿ ವಿ ಕೆಲವು ಟಿ ವಿ ಚಾನಲ್ಗಳಾಗಲಿ ಇಲ್ಲ ಸಲ್ಲದ ಕೆಟ್ಟ ಕೆಟ್ಟದಾಗಿ ಕೆಟ್ಟ ಭಾಷೆಯನ್ನು ಬಳಸ್ಕೊಂಡು ಈ ಕ್ಷೇತ್ರದ ಬಗ್ಗೆ, ದೇವಸ್ಥಾನದ ಬಗ್ಗೆ, ದೇವರ ಬಗ್ಗೆ ಮಾತಾಡ್ತಿರ್ಬೇಕಾದ್ರೆ ಒಂದೇ ಒಂದು ಸುವಮೋಟು ಕೇಸು ಬುಕ್ ಮಾಡಲಿಲ್ಲ. ಕ್ಷೇತ್ರ ಏನು ತಪ್ಪು ಮಾಡಿದ್ದು ಒಳಗಡೆಗೆ ಈ ಅಂದರೆ ಇದು ಇವ್ರ ಗುಮಾನಿ ಅರ್ಥ ಆಗುತ್ತೆ. ನೋಡಿ, ಒಂದು ಒಂದು ವಿಷಯ ಹೇಳ್ತೇನೆ.
ನಾನು ಅದಕ್ಕೆ ಕೇಶವ್ ಅವ್ರಿಗೆ ಹೇಳಿದೆ, ನೀವೇ ಒಂದು ಕೇಸ್ ಹಾಕ್ಬೇಕಾಗಿತ್ತು ಅಂತ ಹೇಳಿದೆ ನಾನು.
ಸಾವಿರದ ಒಂಬೈನೂರ ಒಂದೇ ನಿಮಿಷ ಸರ್, ಒಂದೇ ಒಂದ್ ಸೆಕೆಂಡ್ ಒಂದ್ ಸೆಕೆಂಡ್ ಇವರೇ ಕಂಪ್ಲೇಂಟ್ ತಗೊಂತಿಲ್ಲ.
ಓ
ಕಾಪುನಲ್ಲಿ ಅವನು ಅವನ ಜಿಹಾದಿ ಸಮೀರ್ ಮೇಲೆ ಕೊಡೋಕೆ ಕಂಪ್ಲೇಂಟ್ ತಗೊಂಡ್ರಿ ಇವರು.
ಹ್ಞೂ
ನೋಡಿ, ಅಜ್ಮೀರಲ್ಲಿ ಏನಾಯ್ತು ಅಂತ ಹೇಳಿದ್ರೆ, ಅಜ್ಮೀರ್ ದರ್ಗಾದ ಖಾದಿಮ್ ಕುಟುಂಬ ಅವ್ರ ಮೇಲೆ ಇನ್ನೂರೈವತ್ತು ಹಿಂದೂ ಹೆಣ್ಮಕ್ಳನ್ನ ಅತ್ಯಾಚಾರ ಮಾಡತಕ್ಕಂಥ ಕೇಸ್ ಫಿಟ್ ಆಯ್ತು. ಸಾವಿರದ ಒಂಬೈನೂರ ತೊಂಬತ್ತು, ತೊಂಬತ್ತೊಂದು, ತೊಂಬತ್ತೆರಡರಲ್ಲಿ ಇನ್ನೂರೈವತ್ತು ಹೆಣ್ಮಕ್ಳು, ಹನ್ನೊಂದು ವರ್ಷದ ಹೆಣ್ಮಕ್ಳು ಇದ್ರೊಳಗಡೆಗೆ ಇನ್ನೂರೈವತ್ತು ಜನ ರೇಪ್ ಮಾಡಿದ್ರು. ಯಾರು? ಆ ದರ್ಗಾದ ಅಜ್ಮೀರ್ ದರ್ಗಾದ ಖಾದಿಮ್ ಕುಟುಂಬ. ಅದಾದ ಮೇಲೆ ಅದು ಕೋರ್ಟಲ್ಲಿ ಕೇಸ್ ಆಯ್ತು, ಹದಿನೆಂಟು ಜನದ ಮೇಲೆ ಅದು ತಪ್ಪಿತಸ್ಥರು ಅಂತಾಯ್ತು. ಮೊನ್ನೆ ಸುಪ್ರೀಂ ಕೋರ್ಟು ಆರು ಜನಕ್ಕೆ ಜೀವಾವಧಿ ಶಿಕ್ಷೆ ಕೊಡ್ತು. ನಾವು ಆ ಖಾದಿಮ್ ಕುಟುಂಬದ ಬಗ್ಗೆ ಮಾತಾಡಿದ್ವಿ ಬಿಟ್ರೆ ಯಾರೇ ಆದ್ರೂ ಒಬ್ಬರಾದ್ರೂ ಹಿಂದೂಗಳಾಗ್ಲಿ ಆ ಅಜ್ಮೀರ್ ದರ್ಗಾದ ಬಗ್ಗೆ ಆಗ್ಲಿ ಅದರ ಪವಿತ್ರತೆ ಬಗ್ಗೆ ಆಗ್ಲಿ ಮಾತಾಡಿದ್ವ ನಾವು? ನಾವು ಮಾತಾಡಲಿಲ್ಲ. ನಮಗೆ ಅಜ್ಮೀರ್ ದರ್ಗಾ ಕ್ಷೇತ್ರ ಶ್ರೇಷ್ಠವೇ, ಅದಕ್ಕೂ ಇದಕ್ಕೂ ಸಂಬಂಧವೇ ಇಲ್ಲ. ಆ ಖಾದಿಮ್ ಸಮುದಾಯವನ್ನು ಮಾಡಲಿಲ್ಲ. ಆದ್ರೆ ಇಲ್ಲೇನಾಯ್ತು, ನೀವು ಯಾರನ್ನೋ ಹೆಸರು ಹೇಳ್ಕೊಂಡು ನೀವು ಈ ಯೂಟ್ಯೂಬ್ ಚಾನಲ್ಗಳು ಮತ್ತು ಟಿವಿ ಚಾನಲ್ಗಳು ಯಾರನ್ನ ಟಾರ್ಗೆಟ್ ಮಾಡ್ತಾ ಇದ್ದಿದ್ದು? ಆ ಕ್ಷೇತ್ರವನ್ನ. ಆ ಕ್ಷೇತ್ರವನ್ನ ಮಾಡ್ಬೇಕಾದ್ರೆ ಈ ಸರ್ಕಾರ ಏನ್ ಮಾಡ್ತಿತ್ತು? ಒಂದೇ ಒಂದು ಸುವಮೋಟೋ ಕೇಸ್ ಬುಕ್ ಮಾಡ್ತಾ ಅಂದ್ರೆ ಅವ್ರಿಗೆ ಇಂಡೈರೆಕ್ಟ್ ಸಪೋರ್ಟ್ ಮಾಡ್ತಿದ್ದು ಇದೇ ಸರ್ಕಾರ ಅಂತ ಆಯ್ತು ತಾನೆ. ಇದಾದ್ಮೇಲೆ ಇದೇ ಮಹೇಶ್ ತಿಮರೋಡಿ ಇವತ್ತು ಹೇಳ್ತಾನೆ ಸಿ ಎಂ ನಲ್ಲಿ ಇಪ್ಪತ್ನಾಲ್ಕು ಮರ್ಡರ್ ಮಾಡಿದ್ದ, ಇವಾಗ ಇವ್ರಿಗೆ ಯಾರಿಗೆ ಹೋಮ್ ಮಿನಿಸ್ಟರ್ಗೆ ಫುಲ್ ಧೈರ್ಯ ಬಂದ್ಬಿಟ್ಟಿದೆ, ಸದ್ದಲ್ಲಿ ನಿಂತ್ಕೊಂಡು ಹೇಳ್ತಾರೆ ಅವ್ರನ್ನ ಅರೆಸ್ಟ್ ಮಾಡಿ ಅಂತೇಳಿ. ಇಷ್ಟು ದಿವಸ ಆ ಧರ್ಮಸ್ಥಳದ ಮಂಜುನಾಥನ ಬಗ್ಗೆ ಬಾಯಿಗೆ ಬಂದ ಮಾತಾಡ್ತಿದ್ನಲ್ಲ ಸ್ಕೌಂಡ್ರಲ್, ಅವನ ಮೇಲೆ ಏನಾದ್ರು ಆಕ್ಷನ್ ತಗೊಂಡ್ರೆ ಅವತ್ತು ನಿಮಗೆ ಅರೆಸ್ಟ್ ಮಾಡ್ಬೇಕು ಅನಿಸ್ತಿಲ್ವಾ? ಆ ಕ್ಷೇತ್ರದ ಬಗ್ಗೆ ಮಾತಾಡ್ತಿದ್ನಲ್ಲ ತಿಮರೋಡಿ, ಅವ್ರ ಬಗ್ಗೆ ಆಕ್ಷನ್ ತಗೋಬೇಕು ಅನಿಸ್ತಿಲ್ವಾ? ನೂರಾರು ಜನ ಯೂಟ್ಯೂಬ್ಗಳು ಬೈಕ್ ಬಂದಂಗೆ ಮಾತಾಡ್ತಾ ಇದ್ರಲ್ಲ, ಇವತ್ತು ಇದ್ದಿದ್ದಂಥ ತಾಕತ್ತು ಅಲ್ಲಲ್ಲ ಇವರೇ.
ನೀವು ನೀವು ಲ್ಯಾಂಗ್ವೇಜ್ ಬಿಟ್ಟು ಹೋಗಬೇಡಿ ಚಂದ್ರಶೇಖರ್, ಅದೇ ವಿಷಯ ಹಂಗೆ ಹೇಳಿ, ಈ ಸ್ಕೌಂಡ್ರಲ್ಲು ಅದು ಇದು ಅದನ್ನ ಹೇಳಿ ನೀವ್ಯಾಕೆ ಆ ಎಕ್ಸ್ ಆ ಎಕ್ಸ್ಟೆಂಟ್ಗೆ ಹೋಗ್ತಾ ಇದ್ದೀರಿ ಅಂತ ಅದನ್ನೇ ಒಳ್ಳೆ ಭಾಷೆಯಲ್ಲಿ ಹೇಳ್ಬೋದಲ್ಲ ಅಂತ ನಾನು ಹೇಳೋದು.
ಹೌದು, ಇವತ್ತು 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 ನಾನು ಹೇಳ್ತಿರ್ತಕ್ಕಂಥದ್ದು ಇವತ್ತು ನಾನು ಹೇಳ್ತಿರ್ತಕ್ಕಂಥದ್ದು ಇವತ್ತು ಬಂದಿರ್ತಕ್ಕಂಥ ಕೆಚ್ಚು ನಮ್ಮ ಗೃಹ ಸಚಿವರಿಗೆ ಅರೆಸ್ಟ್ ಮಾಡಲೇಬೇಕು ಅಂತ ಹೇಳ್ತಾರಲ್ಲ, ಯಾಕೆ ಇವರ ಸಿ ಎಂಗೆ ಬರ್ಡರ್ ಕೊಲೆಗಾರ ಅಂತ ಹೇಳಿದ್ದಕ್ಕೇನೆ. ಹಾಗಾದ್ರೆ ಇಷ್ಟು ದಿವಸ ಯೂಟ್ಯೂಬ್ ಇದೇ ಮಹೇಶ್ ತಿಮರೋಡಿ ಬೈಕ್ ಬಂದಂಗೆ ಮಾತಾಡಿದ್ನಲ್ಲ, ಅವನ ಮೇಲೆ ಯಾಕೆ ಆಕ್ಷನ್ ತಗೊಂಟಿಲ್ಲ? ಈ ಒಂದು ಇಬ್ಬಂದಿತನ ಏನಿದೆಯಲ್ಲ ಈ ಸರ್ಕಾರದ್ದು, ಇದು ಹೋಗಿತ್ತು ರೀ. ಸಿದ್ದರಾಮಯ್ಯನವರು ಕಾಂಗ್ರೆಸ್ ಸರ್ಕಾರ ಸೇರ್ಕೊಂಡು ಹೇಗಾದ್ರೂ ಮಾಡಿ ಧರ್ಮಸ್ಥಳವನ್ನ ಟಾರ್ಗೆಟ್ ಮಾಡಬೇಕು, ಸಿಗಾಕ್ಸ್ಬೇಕು ಅಂತಾನೆ ಹೋದ್ರು. ಇವ್ರ ದುರದೃಷ್ಟ ಅಲ್ಲಿ ಏನು ಸಿಗ್ಲಿಲ್ಲ. ಹಾಗಾಗಿ ಇವತ್ತು ಉಲ್ಟಾ ಹೊಡಿತಾ ಇದ್ದಾರೆ, ಅವ್ರನ್ನ ಮಾತಾಡ್ತಾರೆ, ಇವ್ರನ್ನ ಮಾತಾಡ್ತಾರೆ. ಈಗ ಇದ್ದಕ್ಕಿದ್ದಂಗೆ ಇಪ್ಪತ್ಮೂರನೇ ತಾರೀಕೇನೋ ಕಾಂಗ್ರೆಸ್ ಅವರು ಚಲೋ ಅಂತ ಹೊಟ್ಟಿದಾರಂತೆ. ನಾಚಿಕೆ ಆಗ್ಬೇಕ್ರಿ ಕಾಂಗ್ರೆಸ್ ಅವ್ರಿಗೆ.
ಓಕೆ,
ಇಷ್ಟು ದಿವಸ ಕಲ್ಲುಡಿಯ ಕೊಟ್ಟಿದ್ರು ಆ ದೇವಸ್ಥಾನಕ್ಕೆ, ಇವತ್ತು ಏನು ಸಿಗದೇ ಇದ್ದಾಗ ಇವಾಗ ಫೇಸ್ ಚೇಂಜಿಂಗ್ ಆಗೋಯ್ತು. ಇಪ್ಪತ್ಮೂರನೇ ತಾರೀಕು ಚಲೋ ಬೇರೆ ಹೊಟ್ಟಿದಾರಂತೆ.
ಸಂಕೆ ಸಂಕೆ ಸಂಕೇತ್ ಸರ್ ಸಂಕೇತ್ ಸರ್ ಸಂಕೇತ್ ಸರ್ ಹ್ಞೂ
ಈಗ ಈ ನಿಟ್ಟಿನಲ್ಲಿ ಸರ್ಕಾರ ಏನಾದರೂ ಪ್ರಕರಣ ರಿಜಿಸ್ಟರ್ ಮಾಡದೇ ಇದ್ದಲ್ಲಿ ಅಥವಾ ಯೂಟ್ಯೂಬರ್ಸ್ಗೆ ತಡೆ ನೀಡದೇ ಇದ್ದಲ್ಲಿ, ಈ ತನಿಖೆ ಬಿಟ್ಟು ಬೇರೆ ವಿಚಾರಗಳನ್ನ ಅನವಶ್ಯಕವಾಗಿ ಅಥವಾ ದೇವಸ್ಥಾನಕ್ಕೆ ಸಂಬಂಧಪಟ್ಟಂಗೆ ಅಥವಾ ಭಾವನೆಗಳಿಗೆ ಸಂಬಂಧಪಟ್ಟಂಗೆ, ದೇವಸ್ಥಾನದ ಹಿಂದಿರುವಂತ ವಿಚಾರಗಳಿಗೆ, ಭಕ್ತಿ ಭಾವನೆಗಳಿಗೆ ಸಂಬಂಧಪಟ್ಟಂಗೆ ಏನಾದ್ರೂ ಅದ್ ವ್ಯಾಪ್ತಿ ಮೀರಿ ಪ್ರತಿಕ್ರಿಯಿಸ್ತಾ ಇದ್ರೆ ಒಂದು ಕಂಪ್ಲೇಂಟ್ ಅನ್ನ ಫೈಲ್ ಮಾಡಬಹುದಾಗಿತ್ತು ಅಥವಾ ಒಂದು ರಿಪ್ರೆಸೆಂಟೇಟಿವ್ ಸೂಟ್ ಅನ್ನ ಫೈಲ್ ಮಾಡಬಹುದಾಗಿತ್ತು ಅವ್ರ ವಿರುದ್ಧ.
ಹ್ಞೂ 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 ಹ್ಞೂ
ಸ್ಥಳೀಯರು, ಅಲ್ಲೇ ಕೋರ್ಟ್ ಇದೆ, ಸರ್ಕಾರ ಬೇಜವಾಬ್ದಾರಿಯುತವಾಗಿ ನಡೆದುಕೊಳ್ತಾ ಇದೆ ಅನ್ನೋದು ಇವ್ರದ್ದು ಏನಾದ್ರೂ ಅನ್ಸಿತ್ತು ಅಂತ
ಅಲ್ಲ, ಅಲ್ಲಿ ಕಂಪ್ಲೇಂಟ್ ತಗೊಳ್ತಾ ಇಲ್ಲ ಅಂತ ಆರೋಪ ಸಂಕೇತ್ ಸರ್. ಕಂಪ್ಲೇಂಟ್ ತಗೊಳ್ಳಲ್ಲ ಇವ್ರು ಕೊಡಕ್ಕೆ ಹೋದ್ರೆ.
ಅದನ್ನು ಮಾಡ್ಬೋದು. ತೋಳ್ತಾ ಇಲ್ಲ ಅಂದ್ರೂ ಕೂಡ ಕೋರ್ಟಿಗೆ ಪ್ರೈವೇಟ್ ಕಂಪ್ಲೇಂಟ್ ಫೈಲ್ ಮಾಡ್ಬೋದು, ರಿಪ್ರೆಸೆಂಟೇಟಿವ್ ಸೂಟ್ ಫೈಲ್ ಮಾಡ್ಬೋದು, ಪಬ್ಲಿಕ್ ಇಂಟ್ರೆಸ್ಟ್ ಲಿಟಿಗೇಷನ್ ಫೈಲ್ ಮಾಡ್ಬೋದು.
ಹ್ಞೂ ಹ್ಞೂ ಹ್ಞೂ
ಸರ್, ನೂರಾರು ಕಂಪ್ಲೇಂಟ್ ಕೊಡ್ಲಿಲ್ಲ ಅಂತ ಇಲ್ಲ, ಬೇಕಾದಷ್ಟು ಕಂಪ್ಲೇಂಟ್ಗಳು ಕಂಪ್ಲೇಂಟ್ಗಳು ಲಾಡ್ಜ್ ಆಗಿದ್ದಾವೆ, ಸ್ಟೇ ತೆಗೆದಿದೆ, ಎಲ್ಲವೂ ಆಗಿದೆ.
ಮಾಡ್ಬೇಕು ಅಂದ್ರೆ ಸಾಕಷ್ಟು ದಾರಿ ಕಾನೂನಾತ್ಮಕ.
ಸ್ಟೇ ಇದ್ದಾಗಲೂ ಆ ವ್ಯಕ್ತಿಗಳು ಕ್ಷೇತ್ರದ ವಿರುದ್ಧ ಮಾತಾಡ್ತಾರೆ, ಕೋರ್ಟ್ ಅನ್ನು ಕ್ಯಾರ್ ಮಾಡುದಿಲ್ಲ, ನ್ಯಾಯಾಧೀಶರಿಗೆ ಬೈತಾರೆ, ಕೋರ್ಟ್ಗೆ ಬೈತಾರೆ, ಪೊಲೀಸರಿಗೆ ಬೈತಾರೆ, ಎಸ್ ಪಿಗೆ ಬೈತಾರೆ, ಎಸ್ I ಟಿಗೆ
ಒಂದ್ ಸೆಕೆಂಡ್, ಸ್ಟೇ ಇದ್ದಾಗಲೂ ಕೂಡ ಕೇಳಿ ಕೇಳಿ
ಹ್ಞೂ ಹ್ಞೂ ಹ್ಞೂ
ಬೈತಾರೆ, ಗೃಹ ಮಂತ್ರಿಗೆ ಬೈತಾರೆ.
ಸ್ಟೇ ಇದ್ದಾಗೂ ಕೂಡ ಏನಾದ್ರೂ ನ್ಯಾಯಾಂಗದ ಆದೇಶವನ್ನು ಉಲ್ಲಂಘನೆ
ಹಾಗಾದ್ರೆ
ಹ್ಞೂ ಹ್ಞೂ
ಮಾಡಿ ನ್ಯಾಯಾಂಗ ನಿಂದನೆ ಅರ್ಜಿ ಸಲ್ಲಿಸಬಹುದು. ಅದೆಲ್ಲ ಎಲ್ಲರಿಗೂ ಗೊತ್ತಿರುವಂತದ್ದು. ನನಗನ್ಸಿದ ಮಟ್ಟಿಗೆ ಬಿಜೆಪಿ ವಕ್ತಾರರು ಕೂಡ ವಕೀಲರು ಅಂತ ಕೇಳ್ಪಟ್ಟಿದ್ದೀನಿ, ಅವ್ರಿಗೂ ಗೊತ್ತಿರ್ತದೆ
ಎಲ್ಲವೂ ಆಗಿದೆ ಸರ್,
ಹ್ಞೂ
ಅಂತಲ್ಲ. ಕೇಳಿ ಕೇಳಿ
ಎಲ್ಲವೂ ಆಗಿದೆ, ಎಲ್ಲವೂ ಆಗಿದೆ.
ಓಕೆ ಓಕೆ
ಸಂಕೇತ್ ಅವರೇ, ಒಂದೇ ಒಂದು ಒಂದು ಮಾತು ಹೇಳ್ತೀನಿ ಸಂಕೇತ್ ಅವರೇ.
ಹಂಗಿದ್ರೆ ಕೋರ್ಟ್ ಶಿಕ್ಷೆ ಕೊಡ್ತದೆ.
ಹಾವೇರಿನಲ್ಲಿ ಒಂದು ಬ್ರೂಟಲ್ ಆಗಿ ರೇಪ್ ಆಯ್ತು ಇದೇ ಸಿದ್ದರಾಮಯ್ಯ ಸರ್ಕಾರದಾಗ ಮೊನ್ನೆ ಕಳೆದ ವರ್ಷ. ಆ ದೂರುದಾರೆ ಸಂತ್ರಸ್ತೆ ಹದಿನಾರು ಜನ ರೇಪ್ ಮಾಡಿದ್ರು ಅವ್ರನ್ನ. ಆ ಸಂತ್ರಸ್ತನೇ ಹೋಗಿ ಕಂಪ್ಲೇಂಟ್ ಕೊಡೋಕೋರೆ ಕಂಪ್ಲೇಂಟ್ ತಗೊಂಡಿರ್ಲಿಲ್ಲ.
ಕಡೆಗೆ ನಾಲ್ಕು ದಿವಸ ಆದಮೇಲೆ ಅವಳ ಗಂಡ ಬಂದು ಪ್ರೆಷರ್ ಹಾಕಿ ಅದೆಲ್ಲ ಮೀಡಿಯಾಗೆ ಬಂದಮೇಲೆ ಆವಾಗ ಎಫ್ ಐ ಆರ್ ರಿಜಿಸ್ಟರ್ ಮಾಡ್ತಾರೆ. ಈ ಪರಿಸ್ಥಿತಿ ಇವತ್ತು ಈ ಸರ್ಕಾರದಲ್ಲಿ ಇರ್ತಕ್ಕಂಥದ್ದು. ಯಾವ ಕಂಪ್ಲೇಂಟ್ ಯಾರನ್ನು ಕೇರೆ ಮಾಡೋದಿಲ್ಲ ಪೊಲೀಸ್ ವ್ಯವಸ್ಥೆ ಒಳಗಡೆಗೆ. ಇವ್ರಿಗೆ ಏನಂತ ಹೇಳಿದ್ರೆ ಇವರ ವ್ಯವಸ್ಥೆಗೆ ಯಾರು ಸರಿ ಇದ್ದಾರೆ ಅವ್ರಿಗೆ ಮಾತ್ರ ರಕ್ಷಣೆ ಸಿಗ್ತಕ್ಕಂಥದ್ದು. ಹಾಗಾಗಿ ಸಂಕೇತ ಅವರೇ, ನಾವೆಲ್ಲ ಪ್ರಯತ್ನಗಳನ್ನ ಮಾಡ್ಬಿಟ್ಟಿದ್ದೀವಿ, ಈ ಸರ್ಕಾರದಿಂದ ಯಾವುದೇ ಬೆಂಬಲ ಸಿಗ್ತಾ ಇಲ್ಲ ನಮಗೆ.
Fine fine thank you thank you Chandrashekhar ಅವರೇ.
ಸರ್ಕಾರ ಬಿಟ್ಬಿಡಿ, ಸರ್ಕಾರ ಬಿಡಿ, ಕೋರ್ಟ್ ಮೇಲೆ ನಂಬಿಕೆ ಇದೆ ಅಲ್ವಾ ನಿಮ್ಗೆ?
ಹ್ಞೂ ಹ್ಞೂ
ಕೋರ್ಟ್ಗೆ ಹೋಗಿ, ಕೋರ್ಟ್ ನಿಮ್ಮನ್ನ ರಕ್ಷಣೆ ಮಾಡ್ತದೆ, ಕೋರ್ಟ್ ನಿಮ್ಮ ನ್ಯಾಯ ದೊರಕಿಸ್ಕೊಡ್ತದೆ.
ಹ್ಞೂ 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 ಫೈನ್ ಫೈನ್ thank
ನಾನು ಹೇಳೋದಿಷ್ಟೇ, ಸರ್ಕಾರನ ಯಾರಿಗೆ ನಂಬಕ್ ಹೇಳ್ತಾ ಇದ್ದಾರೆ?
ಹ್ಞೂ
ವಿರೋಧ ಪಕ್ಷದಲ್ಲಿ ಇದ್ಕೊಂಡು ಸರ್ಕಾರವನ್ನು ನಂಬೋರು ನೀವೇ ಮೊದಲು ಇರ್ಬೇಕು.
ಹ್ಞೂ ಓಕೆ
ನನಗನ್ಸಿದ ಮಟ್ಟಿಗೆ ಯಾರು ನಂಬಲ್ಲ. ನೀವು ಕೋರ್ಟ್ಗೆ, ಕೋರ್ಟ್ ನಿಮ್ಗೆ ರಕ್ಷಣೆ ಕೊಡ್ತದೆ, ಏನ್ ಬೇಕು ಅದನ್ನ ಕೇಳಿ, ನಿಮ್ ಸರಿ ಇದನ್ನ ನೀವು ಸಮರ್ಥವಾಗಿ ವಾದ ಮಾಡಿದಲ್ಲಿ, ಸರಿ ಇದನ್ನ ಕೋರ್ಟಿಗೆ ಮನವರಿಕೆ ಮಾಡಿದಲ್ಲಿ ನಿಮ್ಗೆ ಖಂಡಿತ ನ್ಯಾಯ ಸಿಗ್ತದೆ.
ಹ್ಞೂ ಹ್ಞೂ Fine, thank you thank you.
ಯಾಕೆ ಸಿಗಲ್ಲ? ಈಗಾಗಲೇ ಒಂದ್ ಕಡೆ ನಾನು ಇನ್ನೊಂದು ಕೇಳ್ಪಟ್ಟೆ, ಈಗಾಗಲೇ ಮೊದಲು ಒಂದು ಬಾರಿ ಕೋರ್ಟ್ ಒಂದು ಸ್ಟೇ ಕೊಟ್ಟಿತ್ತು, ಹೈಕೋರ್ಟ್ ಸ್ಟೇ ವೆಕೆಟ್ ಮಾಡ್ತು ಅಂತಲೂ ಕೇಳಿದೆ.
ಹ್ಞೂ ಹ್ಞೂ ಹ್ಞೂ
ಯಾವ ಪ್ರಕರಣ ಏನು ಅಂತ ನನಗೆ ಕಂಪೂ ಸಂಪೂರ್ಣ ಮಾಹಿತಿ ಇಲ್ಲ ಯೂಟ್ಯೂಬರ್ಸಿಗೆ ಸಂಬಂಧಪಟ್ಟ.
ಓಕೆ ಓಕೆ
ಯಾಕೆ ಅದನ್ನ ಚಾಲೆಂಜ್ ಮಾಡ್ಲಿಲ್ಲ?
ಹ್ಞೂ
ಅದನ್ನ ಯಾಕೆ ಪ್ರಶ್ನಿಸ್ಲಿಲ್ಲ ಬೇರೆ ಕಡೆಗೆ?
ಹ್ಞೂ
ನಾನು ಹೇಳೋದು ಇಷ್ಟೇ ನೋಡಿ, ನಾವು ಎಲ್ಲವನ್ನೂ ಸರ್ಕಾರನೇ ಮಾಡಬೇಕು ಅಂತ ಅಪೇಕ್ಷೆ ಮಾಡೋದು ತಪ್ಪು, ಅಥವಾ ಅವ್ರು ಮಾಡ್ತಾರೆ ಅಂತ ನಂಬಿಕೆ ಇಟ್ಕೊಂಡು ಕುಂತರು ಅದು ಮೂರ್ಖತನ.
ಹ್ಞೂ ಹ್ಞೂ ಹ್ಞೂ
ವಿರೋಧ ಪಕ್ಷದಲ್ಲಿ ಇಟ್ಕೊಂಡು ಸರ್ಕಾರದ ಮೇಲೆ ನಂಬಿಕೆ ಇಡುವಂತ ಮೂರ್ಖರು ನಾವು ಆಗ್ಬಾರ್ದು.
ಹ್ಞೂ ಹ್ಞೂ ಹ್ಞೂ
ಕೋರ್ಟ್ ಇದೆ, ಕಚೇರಿಗಳಿದಾವೆ, ಕಾನೂನಾತ್ಮಕ ಏನೇನ್ ಜರುಗಿಸ್ಬೇಕು ಕ್ರಮ ಜರುಗಿಸ್ಬೇಕು. ಅದನ್ನೇನ್ ಯಾರು ಏನೇನ್ ಹೇಳ್ಕೊಡ್ಬೇಕಾಗಿಲ್ಲ. ನೀವು ವಕೀಲ್ರೇ, ನಿಮ್ಗೆಲ್ಲ ಗೊತ್ತಿರುತ್ತೆ.
ಹ್ಞೂ Fine, thank you thank you thank you Sanket sir, thank you Chandrashekhar, ಸಾಕಷ್ಟು ವಿಷಯಗಳ ಬಗ್ಗೆ ಮಾತಾಡಿದ್ದೀರಿ.
ಈ
Thank you Keshavji, ಸಾಕಷ್ಟು ವಿಷಯಗಳ ಬಗ್ಗೆ ವಿಚಾರವನ್ನು ಹಂಚಿಕೊಂಡಿದ್ದೀರಿ. ನೋಡೋಣ, ಇದೀಗ ಎಫ್ ಎಸ್ ಎಲ್ ವರದಿ ಬಂದ ಮೇಲೆ ತನಿಖೆ ಮುಂದುವರಿಸಬೇಕಾ ಬೇಡವಾ, ಅದರ ಬಗ್ಗೆ ಯೋಚನೆ ಮಾಡ್ತೀವಿ ಅಂತ ಒಂದು ಕಡೆ ಗೃಹ ಮಂತ್ರಿಗಳು ಹೇಳಿದ್ದಾರೆ. ಇದಾದ ಮೇಲೆ ಈ ಭಾಗದ ನಿಗೂಢ ಆರೋಪಿತ ಕೊಲೆಗಳು ಮತ್ತು ಅದರ ವಿಚಾರಣೆ, ಅದರ ತನಿಖೆ ಹೇಗಾಗುತ್ತೆ ಅಂತ ನೋಡೋಣ ಅಂತ ಹೇಳ್ತಾ ಡಿಬೇಟ್ ಮುಗಿಸ್ತಾ ಇದ್ದೀನಿ. ನಮಸ್ಕಾರ.